ಕಲಬುರಗಿ ಜಿಲ್ಲೆಯ ಗೊಂಡ ಕುರುಬ ಎಸ್ ಟಿ ಹೋರಾಟ ಸಮಿತಿ ವತಿಯಿಂದ ಇವತ್ತು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೋತಾ ಇದ್ದೀವಿ ಅಂತ ಏನಂದ್ರೆ, ಏನಿವತ್ತು ಈ ಕಲಬುರಗಿ, ಬೀದರ್, ಯಾದಗಿರಿ ಜಿಲ್ಲೆಯಲ್ಲಿ ಗೊಂಡ ಮತ್ತು ಕುರುಬ ಎರಡು ಪರ್ಯಾಯ ಪದ ಅಂತ ಹೇಳಿ ಇವತ್ತಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಹತ್ತೊಂಬತ್ತು ತೊಂಬತ್ತಾರನೇ ಇಸ್ವಿಯಲ್ಲಿ ಅವರು ಉಪಮುಖ್ಯಮಂತ್ರಿ ಆಗಿದ್ರು. ಅವತ್ತ ಅದನ್ನ ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಟ್ಟಿದ್ರು. ಕೇಂದ್ರ ಸರ್ಕಾರ ಈ ಮೂರು ಜಿಲ್ಲೆಯಲ್ಲಿರ್ತಕ್ಕಂಥ ಗೊಂಡ ಕುರುಬ ಪರ್ಯಾಯ ಪದ ಹೆಂಗ ಅವ್ರು ಒಂದೇ ಅರ, ಅದ್ರ ಬಗ್ಗೆ ಕುಲಶಾಸ್ತ್ರ ಅಧ್ಯಯನ ಕಳಿಸಿಕೊಡು ಅಂತ ಕೇಳಿದ್ರು ಅವರು. ಆದ್ರೂ ಸಹಿತ ಆ ಬಂದಂತ ಸರ್ಕಾರಗಳು ಮಾಡಿರ್ಲಿಲ್ಲ. ಇವತ್ತು ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಅವ್ರು ಮತ್ತೆ ಮುಖ್ಯಮಂತ್ರಿ ಆದ್ಮೇಲೆ ನಮಗೆ ಅದು ಸಂಪೂರ್ಣ ಕುಲಶಾಸ್ತ್ರ ಅಧ್ಯಯನ ವರದಿ ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಟ್ಟಾರ. ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಟ್ಟು ಇವತ್ತು ಹನ್ನೊಂದು ಹನ್ನೆರಡು ವರ್ಷ ಆಯ್ತು. ಇವತ್ತು ಸಹಿತ ನಮ್ಮದು ಇಶ್ಯೂವನ್ನ ಅದನ್ನ ಬಗೆಹರಿಸ್ತಾ ಇಲ್ಲ. ನಮ್ಗೆ ಮೀಸಲಾತಿ ಕೊಡ್ತಕ್ಕಂಥದನ್ನ ಕುರುಬರಿಗೆ ಎಸ್ ಟಿ ಅಲ್ಲಿ ಸೇರಿಸ್ತಕ್ಕಂಥದನ್ನ ಮಾಡ್ತಾ ಇಲ್ಲ. ಆ ಕಾರಣಕ್ಕಾಗಿ ನಾವು ನವೆಂಬರ್ ಎರಡನೇ ತಾರೀಕಿನಿಂದ ಇಡೀ ಜಿಲ್ಲಾದ್ಯಂತ ಮಾಡ್ಬೇಕಂತ ನಿರ್ಧಾರ ಮಾಡಿದ್ದೀವಿ. ನವೆಂಬರ್ ಎರಡನೇ ತಾರೀಕು ಚಿತ್ತಾಪುರ್ನಲ್ಲಿ ಒಂದು ದೊಡ್ಡ ಪ್ರಮಾಣದ ಸುಮಾರು ಐದು ಸಾವಿರ ಜನ ಸೇರಿಸಿ ನಾವು ಒಂದು ಶಕ್ತಿ ಕೇಂದ್ರ ಸರ್ಕಾರದ ವಿರುದ್ಧ ಒಂದು ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನ ಆಯೋಜನೆ ಮಾಡಿದೀವಿ. ಆ ಕಾರಣಕ್ಕಾಗಿ ಇವತ್ತು ದಿವಸ ಮಾನ್ಯ ಜಿಲ್ಲಾಧಿಕಾರಿಗೆ ನಾವು ಪರ್ಮಿಷನ್ ಕೇಳ್ತಾ ಇದ್ದೀವಿ. ನೀವು ಆ ಮೆರವ ಬೃಹತ್ ಪ್ರತಿಭಟನಾ ಮೆರವಣಿಗೆಗೆ ನಮಗೆ ಅನುಮತಿ ಕೊಡಬೇಕು ಮತ್ತು ಬಂದೋಬಸ್ತ್ ಒದಗಿಸಬೇಕು ಅಂತೇಳಿ ತಮ್ಮ ಮೂಲಕ ಕೇಳ್ಕೊತಾ ಇದ್ದೀವಿ. ಇವತ್ತು ನೀವು ಆಕ್ಚುಲ್ ನಿಜವಾಗ್ಲೂ ಎಸ್ ಟಿ ಅಲ್ಲಿ ನಾವೇ ಇದೀವ್ರಿ. ಇವತ್ತು ಮಳೆಗಾಲ, ಚಳಿಗಾಲ, ಬ್ಯಾಸಿಗೆ ಕಾಲ, ರಾತ್ರಿ ಹಗಲ ಕಾಡು ಪ್ರಾಣಿಗಳ ಜೊತೆ ಜೀವನ ಮಾಡ್ತಕ್ಕಂಥವ್ರು ಯಾರಾದ್ರೂ ಈ ರಾಜ್ಯದಲ್ಲಿ ಇದ್ರೆ ಅದು ಕುರುಬರಿಗೆ ಕುರುಬರಷ್ಟೇ. ಅವರೇ ನಿಜವಾದ ಎಸ್ ಟಿಗಳು ಇವತ್ತು ಈ ರಾಜ್ಯದಲ್ಲಿ. ಆ ಕಾರಣಕ್ಕಾಗಿ ಅದನ್ನ ಮಾಡಬೇಕು ಕೇಂದ್ರ ಸರ್ಕಾರ ಅಂತ ಹೇಳಿ ಒಂದು ಅದನ್ನ ಕೇಂದ್ರ ಸರ್ಕಾರ ವಿರುದ್ಧ ಇವತ್ತು ದಿವಸ ನಾವು ಹೋರಾಟವನ್ನ ಹಮ್ಮಿಕೊಂಡಿದೀವಿ.
ಆರ್ ಎಸ್ ಎಸ್ ಅವತ್ತಿದ್ದ.
ಆರ್ ಎಸ್ ಎಸ್ ಅವತ್ತಿ ನಮ್ಗೆ ಗೊತ್ತಿಲ್ಲ ಆರ್ ಎಸ್ ಎಸ್ ಯಾವತ್ತು ಅಂತ ಹೇಳಿ. ನಾವು ನವೆಂಬರ್ ಎರಡು ತಾರೀಕು ಹೇಳ್ತೇವೆ. ಅವ್ರು ಅವತ್ತೇ ಮಾಡ್ತಾರೆ, ನಮಗೂ ಅವತ್ತು ಕೊಡಿ ಟೈಮ್. ಅವರು ಸಂಘಟನೆ ಮಾಡ್ತಿದ್ರೆ ನಾವು ಸಂಘಟನೆಯಿಂದ ನಾವು ಕೇಳ್ತಾ ಇದೀವಿ ಸರ್, ದಯವಿಟ್ಟು ನಮಗೆ ಅವಕಾಶ ಮಾಡಿಕೊಡ್ಬೇಕು. ಜಿಲ್ಲಾಧಿಕಾರಿಗಳು ಮನವಿ ನಮ್ಮ ಮನವಿಯನ್ನು ಪುರಸ್ಕರಿಸಿ ಅವತ್ತು ದಿವಸ ಅನುಮತಿ ಕೊಡಬೇಕು ಅಂತೇಳಿ ನಾವು ಅವರಲ್ಲಿ ಕೇಳ್ಕೊತಾ ಇದೀವಿ.
Chittapur ಬಿಟ್ಟು ಬೇರೆ ಜಾಗದ ಕಡೆ ಕೊಟ್ಟರೆ ಮಾಡ್ತೀರ ಬೇರೆ ಜಾಗದಲ್ಲಿ?
ಎಲ್ಲ ಜಿಲ್ಲೆದಾಗ ಜಿಲ್ಲೆ ಎಲ್ಲಾ ತಾಲೂಕುಗಳಲ್ಲಿ ಮಾಡ್ಬೇಕಂತ ಡಿಸೈಡ್ ಮಾಡಿದೀವಿ. ಈಗ ಮೊದಲನೇದಾಗಿ ನವೆಂಬರ್ ಎರಡನೇ ತಾರೀಕು ಚಿತ್ತಾಪುರದಲ್ಲಿ ಮಾಡ್ತೀವಿ.